Hi hello friends, welcome to my YouTube channel. So ಎಲ್ಲರೂ ಹೆಂಗಿದ್ರ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋಸ್ ಯಾವ ರೀತಿ ಬರ್ತಾ ಇದೆ, ಹಾಗೆ ವ್ಯೂಸ್ ಇನ್ನೂ ಜಾಸ್ತಿ ಬರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಏನಿಲ್ಲ ಅಂದರೂ ಮಿನಿಮಮ್ 5000 ಆದರೂ ವ್ಯೂಸ್ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಹಳ್ಳಿ ರೈತನ ಬಡ ಜೀವನದ ಕಥೆ ಹೇಗೆ ನೋಡ್ತಾ ಇದ್ರು, ಹಾಗೆ ತಾಯಿ ಇಲ್ಲದ ತವರೂರು ಕೂಡ ನೋಡಿ. ಆರ್ಯನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ಬರ್ತಾ ಇದೆ. ಎಪಿಸೋಡು ತುಂಬ ಚೆನ್ನಾಗಿದೆ. ಸೊ ಪ್ಲೀಸ್ ಮಿಸ್ ಮಾಡದೆ ಎಲ್ಲರೂ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನೀವೇ ವಾಚ್ ಮಾಡ್ಬೋದು ಅಂತ ಹೇಳ್ತಾ, ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಯಾಕ್ರಿ ಎಲ್ಲಿಂದ ರೀ? ಏನಾತು? ಏನಾರ ಬೇಕಾಗಿತ್ತೇನ? ಬೇಕಿದ್ರೆ ಕೇಳ್ರಿ, ತಗೊಂಬರ್ತಾನ.
ಅಲ್ಲ, ಕಾಲು ನೋವು ಐತಿ, ನೀ ನೋಡಿದ್ರೆ ಹಿಂಗೆ ಅಡ್ಡಾಡತ್ತಿಲ್ಲ. ಬಾ ಇಲ್ಲಿ ಕುಂದ್ರಪ್ಪ.
ಅಯ್ಯ ರೀ, ಏನು ಮಾಡತ್ತೀರಿ ನೀವು? ನೀನು ಕಾಲು ಒತ್ತೀರ, ತಪ್ಪಾಕತ್ರಿ. ಸರಿ ರೀ, ಹಿಂಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ ನೀವು.
ಅಲ್ಲ ನೀನು ಹುಚ್ಚಿ, ನನ್ನ ಹೆಂಡತಿ ಕಾಲ ನಾನು ಒತ್ತತನು. ಆ ಒತ್ತಿದ್ರೆ ಏನಾತು? ಕಾಲು ಅಷ್ಟು ನೋವು ಐತಿ, ಒಂದಿಟ್ಟು ಒತ್ತು ಬರ್ದೇನು? ಸುಮ್ಮನಿರು ಶಾನಾಳದಿ.
ರೀ ನೀವು ಸರಿ ರೀ, ನನಗೆ ಒಂಥರ ಮುಜುಗರ ಆಗತ್ತೈತಿ. ಸರಿತೀರ ಇಲ್ಲ ಇವಾಗ ನೀವು?
ಇಲ್ಲ, ನಾನು ನನ್ನ ಹೆಂಡತಿ ಸೇವೆ ಮಾಡವನ, ನೀ ಸುಮ್ಮನೆ ಇರ್ಬೇಕು ನೋಡಷ್ಟ. ಇಲ್ಲ ಅಂದ್ರೆ ನನಗೆ ಬೇಜಾರು ಆಕತ್ ನೋಡಿ. ಇವಾಗ ನನಗೆ ಬೇಜಾರು ಮಾಡೋ ಆಸೆ ಆಗೈತೆ ನಿನಗೆ? ಹೇಳು.
ಅಯ್ಯೋ, ನನ್ನ ಗಂಡ ಎಷ್ಟು ನನ್ನ ಪ್ರೀತಿ ಮಾಡ್ತಾನ, ಆದರೆ ನಾನು ಇವ್ರಿಗೆ ಇಂಥ ಮೋಸ ಮಾಡಿಬಿಟ್ನಿಲ್ಲ. ಛೇ, ನನಗೆ ಬೇಜಾರಾಗತ್ತತಿ, ಬೇಜಾರಾಗತ್ತತಿ.
ಹಾಯಾಗಿ ಕುಳಿತಿರ ನೀನು ರಾಣಿಯ ಹಾಗೆ, ಮಹಾರಾಣಿಯ ಹಾಗೆ, ಆಯಾಸ ಪಡದಿರು ಇನ್ನು ಇರುವೆನು ಹೀಗೆ. ಎಲ್ಲ ಕೆಲಸ ಮಾಡಿ ಮುಗಿಸುವೆ ಟಡರನ್ ಟಡರನ್ ಟಡರನ್.
ನಾನು ಮೋಸ ಮಾಡೀನಿ ಇವ್ರಿಗೆ, ನಾನು ಮೋಸ ಮಾಡೀನಿ. ಇಂಥ ಒಳ್ಳೆ ಗಂಡ ಯಾರಿಗೂ ಸಿಗಲ್ಲ, ಯಾರಿಗೂ ಸಿಗಂಗಿಲ್ಲ. ಅಯ್ಯೋ ಮಾವ ಅಕ್ಕನ ಕಾಲು ಹೊತ್ತಾ ಇದ್ದಾನ. ಛೇ, ಅತ್ತೆಮ್ಮ ಅತ್ತೆಮ್ಮ, ಅಯ್ಯೋ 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 ಅಯ್ಯೋ, ಏನು ಮಾಡತ್ತೀಯ ಹಾಳಾದಾಕಿನ? ನೀ ಕುಂತ ನನ್ನ ಮಗನ ಕಡೆಯಿಂದ ಕಾಲು ಹೆಚ್ಚಿಸ್ಕೊಳತ್ತೇನ? ಅಯ್ಯ ದೊಡ್ಡ ಮಹಾರಾಣಿ ನೋಡಿ ನೀನು. ಹಾಂ, ಇದ್ರ ಮೈಸೂರು ಅರಮನೆ ಮೊಮ್ಮಗಳು ನೀನು. ಬಂದು ಬಿಟ್ಲಿ ಇಲ್ಲಿ ನನ್ನ ಮಗನ ಕಡೆಯಿಂದ ಕಾಲು ಹೆಚ್ಚಿಸ್ಕೊಳಕ ನಾಚಿಕೆ ಆಗಂಗಿಲ್ಲ ನಿನಗೆ? ಅದು ನಡು ರೋಡ್ನ್ಯಾಗ ಅದ ನಡಮನೆ ಕುತ್ಕೊಂಡ ಹಿಂಗೆ ಹೆಚ್ಚಿಸ್ಕೊಳತ್ತಿದಿ. ಈ ಮನೆ ಯಾರು ಬಂದ್ರ ನಮ್ಮ ಮನೆ ಮಾರ ಮರ್ಯಾದೆ ಏನಾಕತಿ? ಒಂದೀಟ ಖಬರ್ ಐತೆ ನಿನಗೆ? ನೀನು ಹುಚ್ಚು ಬೀಳಾತಲ್ಲ ಕಸ ಏ ಮೊದಲ. ಅಯ್ಯೋ ಅತ್ತೀರ, ನಾನು ಅವ್ರಿಗೆ ಬ್ಯಾಡನ್ರಿ, ಆದ್ರೆ ಅವ್ರು ಕೇಳುವಾರ. ನಾನು ಎಷ್ಟು ಹೇಳಿದ್ರು ಕೇಳುವಾರ್ರಿ. ಸರಿ ರೀ ಅತ್ತೆಮ್ಮ, ನಾನು ಭಯಕತ್ತಾರ. ಸರಿ ರೀ.
ಯವ್ವ ಸುಮ್ಮನಿರು, ಮೊದ್ಲಾಕಿ ಅಳಾಕತ್ತಾಳ, ಕಾಲಾಟ್ ನೋವಾಗೈತೆ ಏನೋ. ನಾನು ಎಷ್ಟು ಬ್ಯಾಡ ಅಂದ್ರೆ ಕೇಳವಾಳು, ನೀ ನೋಡಪ್ಪ ಆಕಿ ಅದ್ರಾಗ ಸುಮ್ ಕುಂದ್ರು.
ಅಯ್ಯೋ ರೀ ಬಿಡ್ರಿ, ಕೈ ತೆಗೀರಿ. ನೀವು ಈ ರೀತಿ ಮಾಡಿದ್ರ ನನಗೆ ಒಂಥರ ಆಗತ್ತತಿ. ತೆಗೀರಿ, ಅತ್ತಿ ನನ್ನ ಬೈಯಕತ್ತಾರ ರೀ, ತೆಗೀರಿ.
ಏನು ಬಿ ಯವ್ವನಿಂದ? ಹಾಂ, ನನ್ನ ಹೆಂಡತಿಗೆ ನಾ ಸೇವೆ ಮಾಡಕತ್ರ ನಿನಗೇನು ತ್ರಾಸ ಆಗತ್ತೈತಿ? ಆರಾಮಿಲ್ಲದಾಕಿಗೆ ಒಂದು ಇದೇನ ಸಹಾಯನ ಮಾಡಬಾರ್ದನ? ಅಯ್ಯಯ್ಯ,
ಸಹಾಯ ಮಾಡಿದಾರ ಆಕಿಗಷ್ಟೇ ಯಾಕೆ ಮಾಡ್ತಿದ್ದಿ? ಯಾಕೆ ನಿಂತೆ? ಏನು ಮಾಡ್ಬೇಕಾಕೆ? ಹಾಂ, ಆಕಿಗೂ ಆರಾಮಿಲ್ಲ, ಹೋಗು. ಆಕಿ ಅಡುಗೆ ಮನ್ಯಾಗ ಅದಾಳು, ಹೋಗಿ ಆಕಿಗೆ ಸಹಾಯ ಮಾಡೋದು.
ಅಯ್ಯ, ಏನು ಹೇಳತ್ತೀವಿ ನಿನ್ನ? ನಿನ್ನ ಹಿಂದೆ ನಿಂತಾಳು ಅಡ್ಗೆ ಮನ್ಯಾಗ ಅದಾಳ ಅಂತ ಹೇಳ್ತೀಯಲ್ಲ, ಬರೀ ಇದ ಆತ್ ನಿಂದಾರ. ಈಕಿಗೆ ಮಾಡಿದ್ರೆ ಅಕ್ಕಿಗೆ ಯಾಕೆ ಮಾಡಿಲ್ಲ, ಅಕ್ಕಿಗೆ ಮಾಡಿದ್ರೆ ಈಕಿಗೆ ಯಾಕೆ ಮಾಡಿಲ್ಲ, ಕೇಳಿ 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 ಸಾಕಾಗೈತಿ. ಅದಕ್ಕೆ ಮೊನ್ನೆ ಕುಡ್ದು ಬಂದ್ಬಿಟ್ಟಿದ್ನಿ ನಾನು, ಬ್ಯಾಡ ಅತ್ತ ಕಡೆ ಅಂತೇಳಿ, ಇತ್ತಿ ಕಡೆ ಈಕಿ ಚಿಂತೆ ಅತ್ತ ಕಡೆ ಆಕಿ ಚಿಂತೆ ಅಂತೇಳಿ ಕುಡ್ದು ಸಾಯ್ಬೇಕಂತ ಅನ್ಕೊಂಡ್ಬಿಟ್ಟಿದ್ನಿ. ಮತ್ತೆ ಈಕೆ ಹುಡ್ಕೊಂಡು ಬಂದ ಕರ್ಕೊಂಬಂದ ಮನೆಗೆ ಹೇಳ ನಿತ್ಯ ಗೊತ್ತಿಲ್ಲ ಐತಿ ನನಗೆ, ಅದಕ್ಕೆ ಹಿಂಗೆ ಮಾಡಾಕತ್ತಿದ್ದೀನಿ ನೀನು.
ಅಯ್ಯೋ ಮಾಮ, ಇದನ್ನೆಲ್ಲ ಯಾಕೆ ಹೇಳತ್ತಿ ಈಗ ಅತ್ತೆಮ್ಮನ ಮುಂದೆ? ಇರ್ಲಿ ಬಿಡು ಮಾಮ. ಅಯ್ಯೋ ಅಕ್ಕಾಗ ಆರಾಮಿಲ್ಲಲ್ಲ, ನಾನು ಆಕಿ ಕಾಲು ನೋಡ್ಬೇಕನ್ನಿ, ಅಷ್ಟಾಗ ನೀನೇ ಇದು ಮಾಡಿದಿಲ್ಲ. ಚಲೋ ಬಿಡು ಮಾಮ, ನೀ ಮಾಡಿದ್ದು ಚಲೋ. ನನ್ನ ಅಕ್ಕ ಏನು ನೀನು ಹಿಂತೀನಲ್ಲ, ಏನು ಮಂದೇನ ಆಕಿ?
ನೀ ಅರ್ಥ ಮಾಡ್ಕೊಂಡಷ್ಟು ನಮ್ಮ ಅವ್ವ ನನ್ನ ಅರ್ಥ ಮಾಡ್ಕೊಂಡಿಲ್ಲ. ಛೇ, ಈ ಮನ್ಯಾಗಿರಾಗ ಬೇಡ ಅನಿಸ್ತತಿ.
ಏನು ಹುಜುಮಳ, ಹಾ ಇಂಥ ಪರಿ ನಾಟಕ ಮಾಡಕತ್ತಿದೆ? ಏನು ನಿನ್ನ ಅಂತಕ ಸೆಳ್ಕೊಳತ್ತೆ ನನ್ನ ಮಗನ? ಹಾ, ಅವನ ಕಡೆಯಿಂದ ಕಾಲು ಹೆಚ್ಚಿಸ್ಕೊಳ್ಳೋದೇನು? ಅಯ್ಯೋ ನಿನ್ನ ಮಾಯಂಗಿನಿ ಮಾಯಂಗಿನಿ ಎಲ್ಲ ನಿನ್ನ ಕಡೆನ ಬಂದ್ಬಿಟ್ರೆ ಆಕೇನು ಮಾಡ್ಬೇಕು ಪಾಪ? ಹಾ, ಆಕಿ ಮದುವೆ ಆಗ್ಯದ ಅಲ್ಲೋ, ಆಕಿ ತಾಳಿ ಕಟ್ಸ್ಕೊಂಡಿಲ್ಲ ಅವನ ಕಡೆಯಿಂದ, ನಿನ್ನ ಜೊತೆನೇ ಸಂಸಾರ ಮಾಡ್ಬೇಕಾನ? ಇಟ್ಟು ವರ್ಷ ಸಂಸಾರ ಮಾಡಿರನು ಒಂದು ಮಕ್ಕಳು ಮಗು ಅನ್ನೋದಿಲ್ಲ ನಿನ್ನ ಹೊಟ್ಟೆಯಾಗ. ಏನು ಹುಟ್ಟಿದ್ಯೋ ಏನೋ ಲೋಕ ನೋಡಕ್ಕೆ. ಹೆಣ್ಣು ಅಂದಮೇಲೆ ಮಕ್ಕಳಾದ್ರೆ ಎಲ್ಲ ಹೆಣ್ಣೆದಂಗೆ. ನಿನಗೆ ಅಂತಾನೆ ಹೆಣ್ಣು ಅಂತೇಳಿ. ಹಾಂ, ಇಷ್ಟು ದಿನ ಸಂಸಾರ ಮಾಡಿದ್ದು ಸಾಕಾಗೈತಿ, ಇನ್ನು ಮುತ್ಕೊಂಡು ಕುಂದ್ರಿ ನೀನು. ಅಕ್ಕಿ ಜೊತೆ ಅಟ್ಟ ಇರಲಿ. ಹ್ಞೂ, ಅಕ್ಕಿಗಾರ ಮಗು ಆಕತ್ತ ನೋಡೋನು. ನಿನ್ನಂತಿಗೆ ಕರ್ಕೊಂಡು ಕುಂತ ಬಿಟ್ರೆ ಅಕ್ಕಿಗೆ ಹೆಂಗೆ ಮಗು ಆಗಿತ್ತು? ಬರೀ ಇಂಥ ಕೆಲಸ ಮಾಡಿ ಹಜಮತಿ ಕೆಲಸ ನೀನು. ನೋಡ್ರಿ ಅತ್ತಿರ, ಅವ್ರೇನು ನಾನು ಬೇಕಂತ ಕರೀಲಿಲ್ಲ, ಅವರ ಬಂದಾರ. ನಾನು ಸುಮ್ಮ ಇಲ್ಲಿ ನಿಂತರು ಸದೇ ಬಂದ ಕುಂದ್ರಂತೆ ಕುಂದ್ರಿಸಿ ಅವರ ಕಾಲು ಹಿಚ್ಕತ್ತಾರ. ನಾನೇನು ಅವ್ರಿಗೆ ಹಿಚ್ಕಂತ ಹೇಳಿದ್ನಿ, ಅದನ್ನ ತಿಕ್ಕಂತ ಹೇಳಿದ್ನಿ? ಹಾಂ ರೀ, ನೀವೇ ಹೇಳ್ರಿ. ಏನಿಲ್ಲ ನಾನು ಮಾಡಿದ್ರಂಗ ನನ್ನ ಮೇಲೆ ಯಾಕೆ ಬರ್ತೀರಿ ನೀವು? ವಾಪಸ್ ಮಾತಾಡದಿ ತಗಳಿಗೆ ತಗದ್ ನೋಡು ಮಾತಾ ತಲೆಗೆ ಎದರಲ್ಲೇ ತೊಗೊಂಡು ಹೊಡಿತಾನ ನನಗೆ ಗೊತ್ತಿಲ್ಲ. ಅಯ್ಯೋ ಅತ್ತಮ್ಮ, ಹೋಗಲಿ ಬಿಡ್ಬೆ, ನೀನು ಹಿಂಗೆಲ್ಲ ಬಾಯ್ ಮಾಡಕತ್ತಿಲ್ಲ, ಇರ್ಲಿ ಬಿಡು. ಯಾಕೆ ಹಿಂಗೆ ಆಡಾಕತ್ತಿದ್ದಿ? ಎಷ್ಟ ಮಾಡಿರು ಆಕಿಗೂ ಗಂಡನ ಅಲ್ಲೋ, ಮತ್ತೆ ನನಗಷ್ಟ ಮಾಡಂದ್ರೆ ಹೆಂಗೆ ಆಕತಿ? ಆಕಿಗೂ ಮಾಡಿದ್ರೆ ಏನಾಯ್ತು? ಮಾಮ ಇಷ್ಟಪಟ್ಟ ತನ ಮಾಡಿರೋದು, ಏನು ಬಲವಂತವಾಗಿ ಏನು ಮಾಡಿಲ್ಲಲ್ಲ. ನನಗೆ ಮಾಡಿರೋ ಬಲವಂತವಾಗಿ ಮಾಡ್ತಾರ, ಅಕ್ಕಗೆ ಮಾಡಿರೋ ಪ್ರೀತಿಯಿಂದ ಮಾಡ್ತಾರ. ಇಲ್ಲ ಈಕಿ ಏನೋ ಮಾಡಿಟ್ಟಾಳ ಅವಂಗ. ಹಾಂ, ಈಕಿನ ಬಿಟ್ಟ ಸರಿದಂಗ ಮಾಡಿಸಿಟ್ಬಿಟ್ಟಾಳ ಈಕಿ ಹುಚ್ಚುಮೂಳ. ಹ್ಞೂ, ಅಂಥದ್ದು ಹೆಣ್ಣ ಇದು. ಹ್ಞೂ, ಅದಕ್ಕಾಗಿ ನನ್ನ ಮಗ ಈಕಿನ ಬಿಟ್ಟ ಸರಿದಂಗ ಆಗಿಬಿಟ್ಟತಿ. ಇಲ್ಲ ಅಂದಿದ್ರೆ ಹಿಂಗೆ ಯಾಕಿತ್ತು? ಹಾಂ, ಏನು ಈಕೆ ಬೇಕಂತ ಕುಂದಿರ್ತಿದ್ದೇನ? ಈಕೆ ಸುಂದರ ಹಂಗೆ ಅದಾಳು. ಹಾಂ, ಈಕೆ ಮಕ್ಕ ನೋಡ್ರೆ ಹೇಳಕ್ಕಾಗಲ್ಲ ನನಗೆ, ಹಂಗದಾಳ. ಅಂತದ್ರಾಗ ಈಕಿ ಈಕೆ ಅರಿಬಿ ಅದಾಳೆ ಹಂಗೆ ನೋಡು, ಹಾಕೋತಾಳ ಅಂತ ಅರಿಬಿ ಅದನ್ನ ಇದನ್ನ ಸುತ್ಕೊಂಡಾರಂಗ ನಮ್ಮನ್ಯಾಗ ಸುತ್ಕೊಂಡಂಗ ಸುತ್ಕೋತಾಳ ಅದನ್ನ ಸಾಡಿ ಒಂದು. ಏನು ಬುದ್ಧಿ ಯಾವಾಗ ಕಲಿತೈತೋ ಏನೋ ಹೆಣ್ಣಿದು. ಚಂದಾಗ ಒಂದು ಸೀರೆ ಉಟ್ಕೊಳ್ಳೋ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಏನು ಬುದ್ಧಿ ಕಲ್ಸಾಳೋ ಇರೋ ಯಾರಿಗೆ ಗೊತ್ತು. ಅತ್ತಿರಿ, ಏನು ಮಾತಾಡ್ತೀರಿ ನೀವು? ನನ್ನ ಬಗ್ಗೆ ಮಾತಾಡ್ರಿ, ನಮ್ಮ ಅವನ ಬಗ್ಗೆ ಯಾಕೆ ಮಾತಾಡ್ತೀರಿ ನೀವು? ಹಾಂ, ಅವ್ರೇನು ಮಾಡ್ಯಾರ ನಿಮಗೆ? ಅವರೆಲ್ಲ ಇಷ್ಟೆಲ್ಲ ತಂದು ಕೊಟ್ಟ, ಇಷ್ಟೆಲ್ಲ ಮಾಡಿರೋ ಅವ್ರಿಗೆ ಅನ್ನೋದು ನೀವು ಇನ್ನೂ ಬಿಡಬಾರಲ್ಲ. ಇನ್ನು ಏನು ಕೊಡ್ಬೇಕಾಗಿತ್ತು ನಿಮಗೆ? ಅವ್ರು ವರದಕ್ಷಿಣೆ ಕೊಟ್ಟಾರ, ನೀವು ಕೇಳಿದಂಗೆಲ್ಲ ಬಂಗಾರ ಕೊಟ್ಟಾರ, ಬೆಳ್ಳಿ ಕೊಟ್ಟಾರ, ಎಲ್ಲ ಕೊಟ್ಟಾರ. ಇನ್ನು ಏನು ಕೊಡ್ಬೇಕು ನಿಮಗೆ ಅವ್ರ? ಇದು ಚಲೋ ಇಲ್ಲಾಂದ್ರೆ ಇದನ್ನ ತರಿಸ್ಕೊನಿ, ಅದು ಚಲೋ ಇಲ್ಲಾಂದ್ರೆ ಅದನ್ನ ತರಿಸ್ಕೊನಿ. ಏನು ನಮ್ಮ ಕಡೆ ನಮ್ಮ ಅವ್ವನ ಕಡೆ ರೊಕ್ಕ ಏನು ರೊಕ್ಕ ಸುರುಮಳೆ ಸುರಿತ ಕೊಡ್ರಿ. ಇನ್ನ ಕೇಳಕ ಕೇಳಕ ಈಕೇನು ತೊಗೊಂಬಂದಾಳ? ಹಾಂ, ಏನು ತೊಗೊಂಬಂದಾಳ ಈಗ ಮನೆಗೆ ಒಂದು ಏನಾರ ಸಾಮಾನು ತೊಗೊಂಬಂದಾಳು? ಬಟ್ ಬರಗಲೆ ಬಂದಾಳ.
ಹುಚ್ಚು ಮೊಳ ತಂದ ಕಾಸು ನಮ್ಮ ಅಣ್ಣನ ಮಗಳಿಗೆ ಅಂತ ನೀನು? ಹಾಂ, ನೀ ಸುದ್ದಿ ಇದ್ದಿದ್ರೆ ಹಿಂಗೆ ಯಾಕೆ ಆಕಿತ್ತ? ನಾ ಯಾಕೆ ನನ್ನ ಮಗಗೆ ಇನ್ನೊಂದು ಮದುವೆ ಮಾಡ್ತಿದ್ದಿ? ಹಾಂ, ನೆಟ್ಟಗ ಸಂಸಾರ ಮಾಡೋದು ಗೊತ್ತಿಲ್ಲ ಗಂಡ ಜೊತೆ, ಅವನ ಜೊತೆ ಇವನ ಜೊತೆ ತಿರ್ಕೊಂತ ಹೋಗಿ ಅಂತ ನನಗೆ ಗೊತ್ತಾಗೈತಿ. ಹೇಳಲ್ಲ ಚಿಗ ಈಕಿ ಯಾರ ಆಕಿ ಸಾವಿತ್ರಿ. ಹ್ಞೂ, ಆಕೆ ಹೇಳಲ್ಲ ನಿಂದ ಬಗ್ಗೆ ಎಲ್ಲ ಬಿಚ್ಚಿಡ್ಬೇಕಂತ ಕರ್ಕೊಂಡು ಹೋಗಿದ್ಲಾಕಿ. ನೀನು ಎಲ್ಲಿ ಹೋಗಿದ್ವು ಏನು, ಯಾವ ಜೊತೆ ಹೋಗಿದ್ದಿ ಮತ್ತೆ ಸಿಕ್ಕಿಲ್ಲ ನೀನು. ನಿನ್ನ ಹುಡುಕಿ ಹುಡುಕ್ತಾನೆ ಒಂದಿನ, ನಿನ್ನ ಸಿಗ್ಲಿಲ್ಲ ಅಂದ್ರೆ ನೋಡಿ ನೀನು ನಿನ್ನ ಹುಡುಕಿ ನಿಂದೆಲ್ಲ ಹೊರಗೆ ಬಿಚ್ಚಿಟ್ಟಿರ್ಲಿ, ಹೊರಗೆ ಬಿಚ್ಚಿಡ್ತಾನೆ ಅಂದ ಗೊತ್ತಾಗ್ಲಿಂದ. ನಿನ್ನ ಗಂಡ ನೀನು ಬಿಟ್ಟು ಹೋಗಿರ್ಬೇಕು ಆ ಕಡೆ, ನೀನು ಮೂಸ್ತದೆ ನೋಡಬಾರ್ದು. ನಾನು ತಪ್ಪಾದ್ರೆ ಅದು ಕಾಲು ಹಿಡ್ಕೊಂಡ್ರು ನಿನ್ನ ಕ್ಷಮಿಸ್ಬಾರ್ದು ನಾವು. ಅವಂಗ ಅಂಥದ್ದು ಮೊದಲು ಸೇರಿ ಬರಂಗಿಲ್ಲ, ಅಂಥದ್ದು ನೀ ಮಾಡತ್ತೆ ಅಂತ ಗೊತ್ತಾದ್ರೆ ನಿನ್ನ ಮೂಸದೆ ನೋಡಿದ್ರೆ ನಾವು ನೆನಪಿಟ್ಕೊಂಡು ನೀನು. ಹ್ಞೂ, ನಾನು ಮಾಡತನ, ನಾ ಮಾಡಕತ್ತನ? ಆಯ್ತು ರೀ, ಆಯ್ತು, ಕಂಡು ಹಿಡೀರಿ, ಕಂಡು ಹಿಡ್ದ ತೋರಿಸ್ರಿ, ಆಮೇಲೆ ಹೇಳಕ್ ಬರ್ರಿ. ಅದ್ರ ಬಿಟ್ಟ ಹಿಂಗೆ ಸುಳ್ಳ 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 ಯಾಕೆ ಮಾತು ಕೇಳಿ ಇಲ್ಲ ನನಗೆ ಮಾತಾಡಕ್ ಬರಬೇಡ್ರಿ ನೀವು. ಹಾಂ, ನಮ್ಮ ಮನೆಗೆ ನಿಂತ ಬುದ್ಧಿ ಕಲ್ಸಾರ ಅಂತ ಅನ್ಕೊಬಿಟ್ರನ, ಅವ್ನು ನೋಡ್ಕೊಂತ ಹೋಗು ಇವ್ನು ನೋಡ್ಕೊಂತ ಹೋಗು ಅಂತೇಳಿ ಗಂಡನ ಜೊತೆ ಚಂದಾಗ ಸಂಸಾರ ಮಾಡಂತ ಹೇಳ್ತಾರೆ ನಮ್ಮ ಮನ್ಯಾಗ. ನಾವು ಎಷ್ಟು ಚಂದಾಗ ಸಂಸಾರ ಮಾಡಿರು ನಿಮಗೆ ಮಕ್ಕಳಾಗಿದ್ರೆ ನಾನೇ ಮಾಡಿ ಮತ್ತೆ ನನಗೆ ಹೇಳಕ್ ಬರ್ತಾರೆ ಇಲ್ಲಿ. ಈಕಿ ಜೊತೆ ಸಂಸಾರ ಮಾಡಕೈತಿ 2 ತಿಂಗಳಾದ್ಲ, ಈಕಿಗೇನಾದು ಅದು ನಂಗಾರ ಮಕ್ಳು ನಿಂದಿರ್ಬೇಕಾಗಿತ್ತು. ನಿಂದ್ರದಾಗಿದ್ರೆ ಏನಾದ್ರೆ ಒಂದು ತಿಂಗಳದಾಗ ನಿಂದಿರ್ತಲ್ಲ. ನಿಮ್ಮ ಮಕ್ಳ ನಿಮ್ಮ ಮಗ ಗಂಡಸ ಇಲ್ಲ, ನಾನು ಹೋಗಿ ಚೆಕ್ ಮಾಡ್ಸ್ಕೊಂಬಂದ ನಾನು ಕರ್ಕೊಂಡು ಹೋಗಿ. ಹ್ಞೂ, ನನಗೇನು ಮಕ್ಳಾಕಾವ್, ಬೇರೆದಂತಿದ್ದು ಹೋಗಿ ಮಕ್ಕೊಂದ್ರ ಈಗ ಮಕ್ಳಾಕಾವ್, ನನಗೆ ಅಂತ ಬುದ್ಧಿ ಇಲ್ಲ, ನೆನಪಿಟ್ಕೋರದನ್ನು. ಅಯ್ಯೋ ಶಿವಣ, ನನ್ನ ಮಗಗ ಅಂದಿ ನೀನ? ನನ್ನ ಮಗಗ ಅಂದಿ ನೀನ? ನನ್ನ ಮಗನ ಗಂಡಸಲ್ಲ ಅಂತ ಹೇಳ್ತಿದಿ? ಏ ಹುಚ್ಚು ಮೊಳ ತಂದ ಕಾಸ, ನನ್ನ ಮಗನ ಗಂಡಸಲ್ಲ ಅಂತ ಹೇಳ್ತಿದಿ? ಎಲ್ಲಿ ಹಾಕಿಲಿ ನೀನ? ಊರು ಬಿಡಾಡಿ ತಂದ ಕಾಸ ನಿನ್ನ ಮಾಡ್ತಾನ ತಡಿ ನೀನು. ಅಯ್ಯೋ ಅಕ್ಕ ಏನು ಹೇಳತ್ತಾಳ? ಮಾಮನ ಗಂಡಸಲ್ಲ ಅಂತ ಹೇಳಕತ್ತಾಳ. ಕರೆ ಇದಾರ ಕೇಳೋದು? ಇಲ್ಲ, ಸುಳ್ಳು ಹೇಳ್ತಾಳ ಈಕಿ. ಈಕಿ ತಪ್ಪು ಮುಚ್ಚಿಟ್ಕೊಳಕ ಮಾಮನ ಮ್ಯಾಗ ಸುಳ್ಳು ಹೇಳಕತ್ತಾಳ. ಮಾಮ ಅದೇ ಅಕ್ಕನು? ಇಲ್ಲ ಮಾಮ ಅವ್ರು ನನ್ನ ಜೊತೆ ಕೆಟ್ಟದಾಗ ನಡ್ಕೊತಿದ್ರು, ನಾನು ಅವ್ರ ಜೊತೆ ಸಂಸಾರ ಮಾಡೇ ಇಲ್ಲ, ನನಗೆ ಅದಕ್ಕೆ ಮಕ್ಕಳಾಗಿಲ್ಲ. ಈಗಿದೆ ಅಂದಲೇ ಏನೋ ದೋಷ ಇರ್ಬೇಕು, ಮಾಮನ ಮೇಲೆ ಹಾಕಳತ್ತಾಳ. ಹಂಗಾದ್ರೆ ನನ್ನ ಮಾಮನ ಜೊತೆ ಸಂಸಾರ ಮಾಡಿ ತೋರಿಸ್ಬೇಕಾರೆ ಈಕಿಗೆ. ಈಕೆ ಚೆನ್ನಾಗಿರಲಿ, ಮಾಮ ಚೆನ್ನಾಗಿರ್ಲಿ, ನಾನು ಇವ್ರಿಬ್ಬರನ್ನ ಒಂದು ಮಾಡಕತ್ರ ಈಕೆ ನನಗೆ ಹಿಂಗಂತಾಳಲ್ಲ, ಹಾಳಾಗಿ ಹೋಗ್ಬಾರ ಕಡೆ. ನಾನು ಹೊಕ್ಕನ ಇಲ್ಲಿಂದ ಮಾತು ಕೇಳಿಸ್ಕೊಳಕ್ಕಾಗತ್ತೆ ನನಗೆ. ಅತ್ತಿ ನೀವು ಮಾತಾಡ್ತಾರೆ ಸರಿಯಾಗಿ ಮಾತಾಡ್ರಿ. ನನ್ನ ಮಗಗ ಅಂತಿ ಅಂದ್ರೆ ಎಷ್ಟು ಇರಬಾರ್ದು ನಿನಗೆ? ಹಾಂ, ಎಷ್ಟು ಇರಬಾರ್ದು ನಿನಗೆ? ಇಲ್ಲೇ ಆಕಿ ನಿಂತಾಳ, ಆಕಿ ಆಕಿ ಹೊಟ್ಟೆಲಿ ನಿಂತ ಮೇಲೆ ಗೊತ್ತಾಕತ್ಲಿ ನಿನಗೆ. ನನ್ನ ಮಗ ಏನಂದು ನಿನಗವ ಗೊತ್ತಾಕತಿ. ಈಗ ಬರೀ ನಿನಗೆ ಬಾಯಿ ಮಾತಿಗೆ ಹೇಳಿದ್ರೆ ಗೊತ್ತಾಗಂಗಿಲ್ಲ ನೋಡು ನಿತ್ಯ, ಇನ್ನು 2 ತಿಂಗಳದಾಗ ನೀನು ಹೊಟ್ಲಿ ಉಳಿಬೇಕ. ಅಲ್ಲ ಅತ್ತಿ, ಅದು 2 ತಿಂಗಳದಾಗ ಅಂದ್ರೆ ಹೆಂಗಾಗ್ತತಿ? ಮಾಮನ ಕರ್ಕೊಂಡು ಹೋಗಿ ಅಕ್ಕನ ಕರ್ಕೊಂಡು ಹೋಗಿ ಚೆಕ್ ಮಾಡ್ಸೋನು, ಯಾರು ತೊಂದರೆ ಐತಂತೇಳಿ ದವಾಖಾನೆ ಗೊತ್ತಾಕತ್ತಲ್ಲ. ಅದನ್ನ ಬಿಟ್ಟು 2 ತಿಂಗಳದಾಗ 3 ತಿಂಗಳದಾಗ ಅಂದ್ರೆ ಇದೇನು ಮಕ್ಕಳ ಆಟನ? ನಿಂಗೆ ಗೊತ್ತಾಗಂಗಿಲ್ಲ ಅತ್ತಮ್ಮ? ನಿನಗೆ ಗೊತ್ತಾಗ್ದಿರೋದು ಏನೈತಿ? ಹಾಂ, ನೀ ನೋಡಿದ್ರೆ ಈ ರೀತಿ ಮಾತಾಡ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅತ್ತಮ್ಮ. ನೀನು ಅದೇನು ಮಾಡ್ತೀಯೋ ಬಿಡ್ತೀಯೋ ನನಗಂತ ಗೊತ್ತಿಲ್ಲ. ನೀನು ಇನ್ನು 2 ತಿಂಗಳದಾಗ ಹೊಟ್ಟೆಲಿ ನಿಂದಿರ್ಬೇಕಷ್ಟ ನೋಡು. ಹ್ಞೂ, ಬರಲಿ ಅವ್ನು ಸೋಮು, ಅವ್ನು ಚಂದಾಗ ಪಾಠ ಕಲಿಸ್ತಾನ ಅವಂಗ. ಅವನು ಹೆಂಡತಿ ಮತ್ತೆ ಕೇಳ್ಕೊಂತ ಈಕಿ ರಾಜಿ ಕಲ್ಸತ್ತಾಳ ಅವಂಗ. ಕಲಿಸಿ ಕಲಿಸಿ ನಿನ್ನಂತೆ ಕಳಿಸ್ದಂಗೆ ಮಾಡತ್ತಾಳು, ಮಾಡ್ತಾನೆ ಈಕಿ ಚಂದಾಗ.
ನನ್ನ ಮಗಗ ಗಂಡಸಲ್ಲ ಅಂತಾಳ. ಅವೇನು ಅನ್ನೋದು ತೋರಿಸ್ತಾನ ಆಕಿಗೆ. ಹಾಂ, ತಾನ ಬಂಜಿದಾಳು ನನ್ನ ಮಗಗಂತಾಳ. ಮತ್ತೆ ಹುಚ್ಚು ಮೊಳ ತಂದ ಕಾಸ ಆಕಿದು ಗೊತ್ತಾಗ್ಬೇಕ. ನಿತ್ಯಾನಿ ಹಿಂಗಿದ್ರೆ ಸುಮ್ಮನೆ ಆಗಂಗಿಲ್ಲ. ನೀನು ನಿನ್ನ ಗಂಡ ಹೇಳಿ ಚಂದಗ ಒಂದು ಮಗು ಬೇಕು ನನಗಂತ ಹೇಳಿ ಕ್ಯಾಸ ಹಠ ಮಾಡ್ಕೊಂಡ್ರು. ಹಾಂ, ತಾನ ಗೊತ್ತಾಗ್ತೈತೆ ಅವಾಗ. ಏನಿದು, ಎಲ್ಲಿಂದ ಎಲ್ಲಿಗೆ ಹೊಂಟು? ಆ ಸಿಟ್ನಾಗ ಏನನ್ನಿ? ಅಯ್ಯೋ, ಸಿಟ್ನಾಗ ಏನೋ ಅನ್ಬಾರ್ದು ಅಂದ್ಬಿಟ್ನಿ. ನನ್ನ ಗಂಡನ ಗಂಡಸಲ್ಲ ಅಂತ ಅಂದ್ಬಿಟ್ನಲ್ಲ. ಅವೇನು ಗಂಡಸ ಅದನ, ನಾನು ಯಾಕೆ ಹಿಂಗೆ ಅಂದ್ಬಿಟ್ನಿ? ಅಯ್ಯೋ ದೇವ್ರ, ಏನೇನೋ ಆಗಕೈತಲ್ಲಪ್ಪ ನನ್ನ ಜೀವನದಾಗ.